ಇನ್ನೊಂದು, ರಾಜ್‌ಕುಮಾರ್ ಅನ್ನೋ ಹೆಸರು ನನಗೆ ಬೇಡ ಅಂತ ಹೇಳಿದ್ರಂತೆ, ಯಾಕೆ?
ಅಲ್ಲ, ಅದು ರಾಜ್‌ಕುಮಾರ ಅಂತಂದರೆ ಇವರು ಕಷ್ಟದಲ್ಲಿ ಬದುಕು ಬಂದದ್ದು. ರಾಜ್‌ಕುಮಾರ ಅಂದರೆ ಹೆಂಗಿರಬೇಕು, ರಾಜನ್ ಥರನೇ ತುಂಬ ಇದಾಗಿ ಹಂಗೆ ಹಿಂಗೆ ಆ ಥರ ಒಂದು ಎಫೆಕ್ಟ್ ಅದು. ಏನಪ್ಪ ಏನೇನು ಗೊತ್ತಿಲ್ಲದೆ ರಾಜ್‌ಕುಮಾರ ಅಂದ್ಬಿಡ್ತಾರಲ್ಲ ಅನ್ನೋದೊಂದು ಅವ್ರಿಗೆ ಬೇಡ.
ಆ ಟೈಟಲ್ ಹೇಗೆ ಸಿಕ್ತು?
ಅದು HLC ಇವರು ಸಿಂಹ ಅವರು ಇದು ಮಾಡಿರೋದು ಅವ್ರಿಗೆ. ಫಸ್ಟು ಡ್ರಾಮಾದಲ್ಲಿ ಇದು ಮಾಡಿದ್ರಲ್ಲ, ಆ ಪಿಕ್ಚರಲ್ಲಿ ಬಂದಾಗ ಆ ಹೆಸರು ಅವರು ಕೂಡಿಸಿದ್ದಾರೆ.
ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಅಪಹರಣ ಆಗೋಕ್ಕೂ ಒಂದಷ್ಟು ವರ್ಷಗಳ ಹಿಂದೆನೆ ರಾಜ್‌ಕುಮಾರ್ ಅವರ ಕುಟುಂಬಸ್ಥರಿಗೆ ಈ ವಿಚಾರ ಗೊತ್ತಿತ್ತಂತೆ. ಅಂದ್ರೆ ಶಿವರಾಜ್ ಕುಮಾರ್ ಅವ್ರು ಇರಬಹುದು, ಜೊತೆಗೆ ರಾಘವೇಂದ್ರ ರಾಜ್‌ಕುಮಾರ್ ಅವ್ರಿಗೆ ಸಹ ಕಿವಿಗೆ ಬಿದ್ದಾಗ ನಿಮ್ಮ ತಂದೆನ ಅಪಹರಣ ಮಾಡ್ತಾರೆ, ಅಲರ್ಟ್ ಆಗಿರಿ ಅನ್ನುವಂಥ ವಿಚಾರ ತಿಳಿಸಿದಾಗ ಹೋಗಿ ರಾಜ್‌ಕುಮಾರ್ ಸರ್ಗೆ ಹೇಳಿದ್ರಂತೆ, ಈ ರೀತಿ ಆಗುತ್ತಂತಪ್ಪ, ನೀವು ಹುಷಾರಾಗಿರ್ಬೇಕಂತ ಹೇಳಿದ್ದಕ್ಕೆ ನನ್ನನ್ನು ಮಾಡ್ತಾರ, ನನ್ನ ಅಪಹರಣ ಮಾಡ್ತಾರ, ಇದೆಲ್ಲ ತಮಾಷೆ ಅಂತ ತುಂಬಾ ತಮಾಷೆಯಾಗಿ ಲೈಟಾಗಿ ತಗೊಂಡಿದ್ದವರು ಒಂದಷ್ಟು ವರ್ಷ ಆದ್ಮೇಲೆ ಅದು ನಿಜ ಆಯ್ತು. ಅದ್ರ ಬಗ್ಗೆ ಏನು?
ಸತ್ಯ ಹೇಳಿದ್ದಾರೆ. ಅವ್ರಿಗೆ ಆಲ್ರೆಡಿ ಈ ಥರ ಅಲ್ಲಿ ಸರೌಂಡಿಂಗಲ್ಲಿ ಗೊತ್ತಾಗಿದೆ, ಬಂದು ವಿಷಯ ತಿಳಿಸಿದ್ದಾರೆ, ಡಿಪಾರ್ಟ್ಮೆಂಟ್ಗೆ ಗೊತ್ತಾಗಿದೆ ಅದು ಈ ಥರ ರಾಜ್‌ಕುಮಾರ್ ಅವರು ಅಪಹರಣ ಮಾಡ್ತಾರೆ ಅಂತ. ಆಗ ಇವ್ರಿಗೆ ಆಶ್ಚರ್ಯ, ನನ್ನ ಏನಕ್ಕೆ ಅಪಹರಣ ಮಾಡ್ತಾನೆ ಅವನು, ಯಾತಕ್ಕೆ ನನಗೂ ಅವ್ನಿಗೆ ಏನಿದೆ ಈ ಒಂದು ಇದಿತ್ತು ಹೊರತು ಹಿಂಗೆ ಕರ್ಕೊಂಡೋಗಿ ಕೂರ್ಸ್ಕೊತಾನ ಅಂತ ಗೊತ್ತಿಲ್ಲ. ನಾನೇ ಒಂದು ಪಂಚೆ ಒಂದು ಶರ್ಟ್ ಇಟ್ಟರು ನನಗೇನು ಕರ್ಕೊಂಡೋಗಿ ಏನು ಮಾಡ್ತಾನೆ ಅವನು ಅಂತ ಈ ಥರ ಒಂದು ಇದಾಗಿದ್ರು. ಯಾಕೆಂದರೆ ಏನಕ್ಕೆ ಹಂಗೆ ಇದು ಮಾಡ್ತಾಯಿದ್ರು ಅಂದರೆ, ಡಿಪಾರ್ಟ್ಮೆಂಟು ಪೊಲೀಸು ಎಲ್ಲ ಬರ್ತಾಯಿದ್ರು ಫಸ್ಟು ಇದೆಲ್ಲ ವಿಷಯ ಗೊತ್ತಾದಾಗ. ಅವ್ರಿಗೆ ಲೈಫಲ್ಲಿ ತುಂಬ ಇಷ್ಟಪಡ್ತಿದ್ದ ಜಾಗ ಅಂದ್ರೆ ಗಾಜನೂರು. ಅಲ್ಲಿ ಏನಕ್ಕೆ ಹಂಗೆ ಅಷ್ಟೊಂದು ಇದು ಮಾಡ್ತಾಯಿದ್ರು ಅಂದರೆ, ಅವ್ರ ಹಳೆ ನೆನಪುಗಳು, ಹಳೆ ಮೆಲುಕು, ಆ ಒಂದೊಂದು ಸ್ಥಳ ನೋಡಿದ್ರು, ಒಂದೊಂದು ಕೆರೆ ನೋಡಿದ್ರು, ಒಂದೊಂದು ಮರ ನೋಡಿದ್ರು ಅವ್ರಿಗೆ ಅವ್ರ ತಂದೆ ತಾಯಿ ಅವ್ರ ಜೊತೆ ಜೀವನ ಮಾಡಿದ್ರಲ್ಲ, ಅದೆಲ್ಲ ನೆನಪಾಗ್ತಿತ್ತು. ಅಲ್ಲಿ ಯಾರು ಬಂದು ಡಿಸ್ಟರ್ಬ್ ಮಾಡ್ತಿರಲಿಲ್ಲ ಅವ್ರಿಗೆ, ಯಾರು ತುಂಬ್ಕೋತಿರ್ಲಿಲ್ಲ, ಏನಿಲ್ಲ, ನೀವೇನು ಎತ್ತ ಅಂತಲೂ ಕೇಳ್ತಿರ್ಲಿಲ್ಲ. ಇವರೇ ಹೋಗಿ ಮಾತಾಡಿಸ್ತಿದ್ರು ಅವ್ರಿಗೆ ಜನಕ್ಕೆ. ಅಂಥ ಫ್ರೀ ಬರ್ಡ್ ಇರೋ ಜಾಗದಲ್ಲಿ ಅವರು ಅಷ್ಟೊಂದು ಆ ಮಣ್ಣಲ್ಲೇ ಬೆರೆತ್ಬಿಟ್ಟಿದ್ರು ಅವರು. ಅಷ್ಟು ಅವ್ರಿಗೆ ಆಸೆ ಗಾಜನೂರು ಅಂದರೆ. ಈ ಡಿಪಾರ್ಟ್ಮೆಂಟ್ ಪೊಲೀಸವ್ರು ಬಂದರೆ ಜೊತೇಲಿ ಇರ್ತಾರಲ್ಲ, ನಾವು ಏನು ಒಬ್ರಿಗೊಬ್ರು ಅವ್ರ ಜೊತೆ ಇನ್ನೊಬ್ರು ಇರ್ತಾರೆ ಅಷ್ಟೇ, ಯಾರು ಹೋಗ್ತಿರಲ್ಲ, ಅವ್ರ ಜೊತೆ ಎಲ್ಲ ಮಾತಾಡ್ಕೊಳ್ಳೋರು ಅವರು. ನಾವು ಏನು ಮಾತಾಡೋಕ್ಕಲ್ವ, ಏನು ಕೈಯಲ್ಲಿ ಹಿಡ್ಕೊಂಡು ಕರ್ಕೊಂಡು ಹೋದಂಗೆ ಆಗ್ತದಲ್ಲ ಅನ್ನೋದು ಒಂದು 2 ವರ್ಷ ಹಂಗಿತ್ತು. ಆಮೇಲೆ ಹಂಗೆ ಸ್ಲೋ ಆಗಿ ಕಟ್ ಮಾಡಿದ್ರು, ಅದು ಇದಾಗಿದೆ. ಅದು ಬಿಡು, ನಮ್ಮನ್ನೇನು ಕಿನ್ನಕ್ಕೆ ಮಾಡ್ತಾನೆ ಅಂತ, ಅದನ್ನೇ ನಿಜ ಆಗೋಗಿದೆ ನೀವು ಹೇಳ್ದಂಗೆ.
ಈಗ ಅವ್ರನ್ನ ಅಪಹರಣ ಮಾಡೋದ್ರ ಜೊತೆಗೆ ನಿಮ್ಮ ಒಂದ್ 4 ಸ್ನೇಹಿತರು ಕೂಡ ಅವ್ರ ಜೊತೆಗೆ ಕರ್ಕೊಂಡು ಹೋದ್ರಂತೆ, ಅದು ಹೇಗ್ ಸಾಧ್ಯ ಆಯ್ತು?
ಅದು ಹೇಗಾಯಿತು ಅಂದರೆ, ಫಸ್ಟು ಹಳೆ ಮನೆ ಇತ್ತು ಅಲ್ಲಿ. ಅಲ್ಲಿ ಅಪ್ಪಾಜಿ ಅಮ್ಮ ಬಂದಿದ್ದರು, ಅಲ್ಲಿದ್ದರು ಅವತ್ತು. ಅವರು ಅಣ್ಣವ್ರದ್ದು ತಂದೆ ಜಮೀನಲ್ಲಿ ಬೋರ್ವೆಲ್ ಹಾಕ್ಸಿದ್ರು. ಆ ನೀರು ಬಂತಲ್ಲ, ಅದನ್ನು ನೋಡೋಕೆ ಬಂದ್ಬಿಟ್ರು ಅವ್ರು ಅಲ್ಲಿಗೆ. ಬಂದ್ಬಿಟ್ಟು ನಾವು ಹೊಸ ಮನೆ ಕಟ್ಟಿದ್ದಾರೆ ಈಗ ಇದೆ, ಅಲ್ಲಿ ನಾವು ಮಲಗ್ತಾಯಿದ್ವಿ ಯಾವಾಗಲೂ. ನಾನು, ಗೋವಿಂದರಾಜ್ ಅವರು, ನಾಗಪ್ಪ ಅವರು, ಮತ್ತು ನಾಗರಾಜ್ ಅಂತಿದ್ರು ಅವರು, ಡ್ರೈವರ್ ರವಿ ಅಂತ, ಎಷ್ಟು ಜನ ಅಲ್ಲಿ ಮಲಗ್ತಾಯಿದ್ವಿ ಯಾವಾಗಲೂ ಡೈಲಿ. ಈ ಮನೆಯಿಂದ ಆ ಮನೆಗೆ ಹೋಗ್ತಾಯಿದ್ವಿ.
ಒಂದು ಹಳ್ಳ ಇದೆ, ಅದು ಹತ್ಬಿಟ್ಟು ಮುಂದಕ್ಕೆ ಹೋದ್ವಿ. ಒಂದು ವೀರಪ್ಪನ ದೇವಸ್ಥಾನ ಇದೆ ಅಲ್ಲಿ. ಈಗ ಆಲ್ರೆಡಿ ಅವರು ನೈಟ್ ಬಂದ್ಬಿಟ್ಟಿದ್ದಾರೆ. ಅವರು ನಾವು ಒಂದು 8 ಗಂಟೆ 8:30 ಹೋಗ್ತಾ ಇದ್ದೀವಿ. ಅವರು ಆಲ್ರೆಡಿ ಒಂದು 7 ಗಂಟೆಗೆ ಬಂದ್ಬಿಟ್ಟಿದ್ದಾರೆ. ಕಬ್ಬಿನ ಗದ್ದೆ ಸುತ್ತ, ಆ ಗದ್ದೆ ಒಳಗಡೆ ಔತ್ಕೊಂಡಿದ್ದು ಓಡ್ ಬಂದು ನಮ್ಮನ್ನೇ ಫಸ್ಟ್ ಅಟ್ಯಾಕ್ ಮಾಡಿದ್ರು.